ನಮಸ್ಕಾರ ಸ್ನೇಹಿತರೆ, radhika pandith ಕೈಯಲ್ಲಿ ಐಸ್ ಕ್ರೀಮ್ ಕೋನ್ ಇದೆ. ಆ ಖುಷಿಯನ್ನ ವಿಭಿನ್ನ ಪೋಸ್ಗಳಲ್ಲೂ ಮೇಂಟೈನ್ ಮಾಡಿದ್ದಾರೆ. ಆದ್ರೆ ಇದು ಇಂಡಿಯಾದಲ್ಲಿ ತೆಗೆದ ಫೋಟೋಗಳು ಅಲ್ವೇ ಅಲ್ಲ. ಈ ಚಂದದ ಫೋಟೋಗಳ ಒಂದು ಗ್ಯಾಲರಿ ಸ್ಟೋರಿ ಇಲ್ಲಿದೆ ನೋಡಿ. ರಾಕಿಂಗ್ ಸ್ಟಾರ್ ಯಶ್ ಪತ್ನಿ radhika pandith ಒಂದಷ್ಟು ಫೋಟೋ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳನ್ನ ನೋಡಿದ್ರೆ ಬೆಂಗಳೂರಿನ ಫೋಟೋಗಳು ಇವಲ್ಲ ಅನ್ಸುತ್ತೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ಎತ್ತರದ ಕಟ್ಟಡಗಳಿವೆ, ಕ್ಲೀನ್ ಆದ ರಸ್ತೆಗಳಿವೆ, ಫುಟ್ಪಾತ್ಗಳು ಕೂಡ ಕ್ಲೀನ್ ಆಗಿದೆ. ಈ ಒಂದು ಸ್ವಚ್ಛ ಊರಿನ ರಸ್ತೆ ಮೇಲೆ radhika pandith ಮುಕ್ತ ಮನಸ್ಸಿನಿಂದ ಓಡಾಡಿದ್ದಾರೆ. ಅಭಿಮಾನಿಗಳು ಬರ್ತಾರೆ, ಸೆಲ್ಫಿ ಕೇಳ್ತಾರೆ ಅನ್ನುವ ಯಾವುದೇ ಸದ್ದು ಗದ್ದಲ ಇಲ್ಲ. ಮತ್ಯಾರೋ ನೋಡ್ತಾರೆ ಅನ್ನೋ ಆತಂಕವೂ ಇಲ್ಲ. ರೆಕ್ಕೆ ಬಿಚ್ಚಿ ಆಕಾಶಕ್ಕೆ ಹಾರಿದ ಹಕ್ಕಿಯಂತೆ radhika pandith ಇಲ್ಲಿ ಮನಸಾರೆ ಓಡಾಡಿದ್ದಾರೆ. radhika pandith ಕೈಯಲ್ಲಿ ಐಸ್ ಕ್ರೀಮ್ ಕೋನ್ ಇದೆ. ಮಲ್ಟಿ ಫ್ಲೇವರ್ ಐಸ್ ಕ್ರೀಮ್ ಇದರಲ್ಲಿದೆ. ಈ ಒಂದು ಐಸ್ ಕ್ರೀಮ್ ಕೋನ್ ಹಿಡಿದು radhika pandith ಓಡಾಡಿದ್ದಾರೆ. ಮನಸ್ಸಿಗೆ ಆ ಕ್ಷಣ ಹೊಳೆದ ಒಂದು ಲೈನ್ ಕೂಡ ಈ ಫೋಟೋಗಳ ಜೊತೆಗೆ ಬರೆದಿದ್ದಾರೆ. ಆ ಸಾಲು ಮತ್ತು ಅದರ ಅರ್ಥ ಎರಡು ಒಂದೇ ಇದೆ ನೋಡಿ. radhika pandith ಒಂದು ಖುಷಿಯನ್ನ ಹೇಳಿಕೊಂಡಿದ್ದಾರೆ. ಬೇಸಿಗೆ ಅನ್ನೋದು ಒಂದಲ್ಲ ಒಂದು ಕಡೆ ಇದ್ದೇ ಇರುತ್ತದೆ, ಅದು ಐಸ್ ಕ್ರೀಮ್ ತಿನ್ನೋಕೆ ಒಳ್ಳೆ ಕ್ಷಣವೇ ಆಗಿರುತ್ತದೆ ಅನ್ನೋದನ್ನ ತಮ್ಮದೇ ರೀತಿ ಹೇಳ್ಕೊಂಡಿದ್ದಾರೆ. ಇದನ್ನ ಇಂಗ್ಲಿಷ್ ಅಲ್ಲಿಯೇ ಬರೆದುಕೊಂಡಿದ್ದಾರೆ. radhika pandith ಬರೆದುಕೊಂಡಿರುವುದು ಈ ರೀತಿ ಇದೆ: Good thing that it's always summer somewhere. Radhika Pandit ಅವರು ಇದನ್ನ ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ ಅಲ್ಲಿಯೇ ಬರೆದುಕೊಂಡಿದ್ದಾರೆ. ತಮ್ಮ ಮೂರು ಫೋಟೋಗಳನ್ನ ಇಲ್ಲಿ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳಲ್ಲಿ radhika pandith ವಿವಿಧ ಹಾವ ಭಾವಗಳೇ ಇವೆ. ಈ ಮೂರು ಫೋಟೋದಲ್ಲಿ ಐಸ್ ಕ್ರೀಮ್ ಕೋನ್ ಕೈಯಲ್ಲಿ ಇದ್ದೇ ಇದೆ. radhika pandith ಇಲ್ಲಿ ಸೂಪರ್ ಆಗಿಯೇ ಹೊಳೆಯುತ್ತಿದ್ದಾರೆ. ಇಲ್ಲಿ ಕೊಟ್ಟಿರೋ ಪೋಸ್ಗಳು ಕೂಡ ಚೆನ್ನಾಗಿದೆ, ಅಷ್ಟೇ ಸಿಂಪಲ್ ಆಗಿದೆ. ಯಾರು ಗುರುತು ಹಿಡಿಯದ ಊರಲ್ಲಿ ಹಕ್ಕಿಯಂತೆ ಮನಸಾರೆ ಓಡಾಡಿಕೊಂಡಿದ್ದಾರೆ. ಆದರೆ ಈ ಫೋಟೋಗಳಲ್ಲಿ ರಾಖಿ ಬಾಯಿ ಯಶ್ ಇಲ್ವೇ ಇಲ್ಲ. radhika pandith ಒಬ್ಬರೇ ಕಾಣಿಸ್ತಿದ್ದಾರೆ. ಅಷ್ಟೇ ಸುಂದರವಾಗಿಯೇ ಕಾಣಿಸ್ತಿದ್ದಾರೆ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ subscribe ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.